ಇವತ್ತು ಶ್ರೀಮಂತರು ಶ್ರೀಮಂತರಾಗೋದ್ರೆ ನಮ್ಮ ಓಟ್ ತಗೊಂಡು ಬಡವರು ಬಡವರಾಗೆ ನಾವು ಉಳಿದಿದ್ದೀವಿ. ಅದರಿಂದ ಕಾಂಗ್ರೆಸ್ ಈ ಸವಾಸನ ನಾವು ಆದಷ್ಟನ್ನು ಕಡಿಮೆ ಮಾಡಬೇಕು. ಇವತ್ತು ರವಿಕುಮಾರ್ ಅವರು ಅಂತ ಒಬ್ಬ ಯುವ ಒಬ್ಬ MLA ಅವರು ಇವತ್ತು ನಮಗೆ ಸಿಕ್ಕಿದ್ದಾರೆ. ಅವರ ಒಂದು ಮಾನಸಿಕ ಸ್ಥಿತಿ ಏನಾಗಿದೆ ಅಂತಂದ್ರೆ, ಇವತ್ತು ಈ ತಾಲೂಕನ್ನು ಏನಾದ್ರೂ ಮಾಡಿ ಅಭಿವೃದ್ಧಿ ಮಾಡಬೇಕು. ಅವರು ಶಿಕ್ಷಣಕ್ಕೆ ಒತ್ತು ಕೊಡ್ತಾ ಇದ್ದಾರೆ, ಆರೋಗ್ಯಕ್ಕೆ ಒತ್ತು ಕೊಡ್ತಾ ಇದ್ದಾರೆ, ಅಭಿವೃದ್ಧಿಗೆ ಒತ್ತು ಕೊಡ್ತಾ ಇದ್ದಾರೆ. ಇವತ್ತು ಅಂಬೇಡ್ಕರ್ ಅವರು ಪ್ರತಿ ಸಾರಿ ಅಂಬೇಡ್ಕರ್ ಇದರದ ಅವರು ಒಂದು ಮಾದರಿಯಾಗಿ ತಗಂತಾರೆ. ಇವತ್ತು ಅಂಬೇಡ್ಕರ್ ಅವರ ನನಗೆ ಆದರ್ಶ ಅಂತ ಹೇಳ್ತಾರೆ. ಅವ್ರಿಗೆ ನಾವೆಲ್ಲ ಕೈ ಜೋಡಿಸೋಣ. ನಾವು ಯಾವುದೇ ಆಸೆ ಅಂಶಗಳಿಗೆ ಇನ್ನೊಂದು ನಾವು ಬಲಿ ಹೋಗ್ತೀರಾ, ಅವರ ಮಾರ್ಗದರ್ಶನದಲ್ಲಿ ನಾವು ರವಿಕುಮಾರ್ ಅವರಿಗೆ ಏನಾದ್ರೂ ಸಾಕಷ್ಟು ಬೆಂಬಲ ಕೊಟ್ಟರೆ ಇನ್ನು 4 ವರ್ಷದಲ್ಲಿ ಈ ತಾಲೂಕು ಅಭಿವೃದ್ಧಿ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಅವರ ದೂರದೃಷ್ಟಿ ಬಹಳ ಇದೆ. ಈ ತಾಲೂಕಿನ ಒಂದು ಮಾದರಿ ತಾಲೂಕು ಮಾಡಬೇಕು, ನಾನು ಏನಾದ್ರೂ ಮಾಡಿ ಮಾಡಿ ಒಂದು ಇತಿಹಾಸದಲ್ಲಿ ನಾನು ಸೇರ್ಕೋಬೇಕು, ನನಗೆ ಯಾವುದೇ ಆಸೆ ಅಂಶಗಳಿಲ್ಲ, ನನಗೆ ಯಾವುದು ಏನೂ ಬೇಕಾಗಿಲ್ಲ, ಬರೀ ಜನರ ಪರವಾಗಿ ಇವತ್ತು ನಾನು ಕೆಲಸ ಮಾಡಬೇಕು ಅಂತ ಅವ್ರು ಬಂದಿದ್ದಾರೆ. ಅವ್ರಿಗೆಲ್ಲ ನಾವೆಲ್ಲ ಸಾಥ್ ಕೊಡಬೇಕು. ಯಾರು ಏನೇ ಹೇಳಲಿ, ನಾವು ಬಹಳ ಹತ್ತಿರದಿಂದ ನೋಡಿರೋದು.
ಮೋದಿ ಅವ್ರನ್ನ ಮೂರನೇ ಬಾರಿ ಪ್ರಧಾನಿ ಮಾಡಬೇಕು ಅಂತ ಏನಿವತ್ತೆಲ್ಲ ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮುಖಂಡರು ಪಣತೊಟ್ಟು 26ನೇ ತಾರೀಕು ಬರ್ತಕ್ಕಂಥ ಚುನಾವಣೆಯಲ್ಲಿ ಈ ಕ್ಷೇತ್ರದಲ್ಲಿ ಹೆಚ್ಚಿನ ಮತಗಳು ಕೊಡಿಸ್ಬೇಕು ಅಂತ ಕಾರಣ ಏನು ಅಂತ ಹೇಳಿದ್ರೆ, ಈಗಾಗಲೇ ಹೇಳಿದ್ರು ಅಂಬೇಡ್ಕರ್ ಅವರಿಗೆ ಯಾವ ತರ ಅಪಮಾನ ಮಾಡಿದ್ರು, ಆಮೇಲೆ ಈ ಕ್ಷೇತ್ರದ ಅಭಿವೃದ್ಧಿ ನಮ್ಮ ಕೊಂಡಿದ್ದಾರೆ ಅನ್ನೋದು ಕೂಡ ಈಗ ಪ್ರಸ್ತಾಪ ಮಾಡಿದ್ರು. ಬಹುಶಃ ಇದೊಂದು ನಾವು ತಿಳ್ಕೊಂಡ್ರೆ ಸಾಕು. ಏನಿವತ್ತು ಆಮೇಲೆ SC ST ಗ್ರ್ಯಾಂಟ್ನ ಬೇರೆದಕ್ಕೆ ಉಪಯೋಗಿಸಿರೋದು ಈ ಕಾಂಗ್ರೆಸ್ ಸರ್ಕಾರ ತಿದ್ದುಪಡಿ ಮಾಡಿ, ಆಮೇಲೆ ಸುಮಾರು 96 ಬಾರಿ ತಿದ್ದುಪಡಿಗಳು ಮಾಡಿ ಈ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ಒತ್ತು ಒಂದು ನಾವು ತಿಳ್ಕೊಬೇಕಾಗ್ತದೆ. ಪ್ರಧಾನಿಗಳು ಏನು ಮಾಜಿ ಪ್ರಧಾನಿ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದಾಗ ಮುಸ್ಲಿಂ ಸಮುದಾಯಕ್ಕೆ 4% ಅಲ್ಲಿ ರಿಸರ್ವೇಶನ್ ಕೊಟ್ಟರು. ಆಮೇಲೆ ವಾಲ್ಮೀಕಿ ಸಮಾಜವನ್ನ ST ಸೇರ್ಪಡೆ ಮಾಡಿ ಪರಿಶಿಷ್ಟ ಪಂಗಡದ ಮಾಡಿದ್ರು. ಈ ತರ ಬಹಳಷ್ಟು ಅವರು ಏನು ಯಾವ ತರ ನಮ್ಮ ಕೆಳಮಟ್ಟ ಸಮುದಾಯಗಳನ್ನ ಯಾವ ತರ ಅವರು ನೋಡ್ತಾರೆ, ಅಭಿವೃದ್ಧಿ ಪಡಿಸ್ತಾರೆ ಅನ್ನೋದಕ್ಕೆ ಒಂದು ನಿದರ್ಶನ ಸಾಕು. 25,000 ಕೋಟಿ ರೈತರಿಗೆ ಸಾಲ ಮನ್ನಾ ಮಾಡಿ ಈ ತರ ಹೇಳ್ತಾ ಹೋದ್ರೆ ಬಹಳಷ್ಟು ಅಭಿವೃದ್ಧಿ. ಏನ್ ಈ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾ ಇದೆ, ಗ್ಯಾರಂಟಿಗಳು ಅಂತ ಹೇಳ್ತಾರೆ ಹೊರತು ಆ ಗ್ಯಾರಂಟಿಗಳು ಮಾಡ್ಬೇಕಾದ್ರೆ ಆ ಹಣನ ಬೇರೆ ಕಡೆ ಆ ಹೊರೆ ಹಾಕಿ ಅದು ತಂದು ಗ್ಯಾರಂಟಿಗಳು ಮಾಡ್ತಾ ಇದ್ದಾರೆ. ಅದು ಸರಿಯಾಗಿ ಇದ.
ಶಾಸಕರ ಬಗ್ಗೆ ಬಂದಾಗ ಏನು ಕೇವಲ 11 ತಿಂಗಳಲ್ಲಿ 80 ಕೋಟಿ, ಬೇರೆ ಸರ್ಕಾರ ಇದ್ರೂ ಸಹ 80 ಕೋಟಿ ಅಂತಂದು ಒಳಚರಂಡಿ ಮಾಡೋದಕ್ಕೆ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಇವ್ರು ಹೇಳ್ತಾರೆ, ನಿನ್ನೆ ತಾನೇ ನಮ್ಮ ಸಿದ್ದರಾಮಣ್ಣವ್ರು ಬಂದಾಗ ಹೇಳಿದ್ರು, ನಾವು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರೋ ರೇಷ್ಮೆ ಇದಕ್ಕೆ ಅಂತ. ಬೊಮ್ಮಾಯಿ ಅವರಿದ್ದಾಗ ರೇಷ್ಮೆ ಹೈಟೆಕ್ ಮಾರ್ಕೆಟ್ಗೆ ಏನ್ ರಿಸರ್ವೇಶನ್ ಇಟ್ಟಿದ್ರು, ಅದನ್ನ ಇವತ್ತು ಜಾಗ ಇರ್ಲಿಲ್ಲ. 30 ವರ್ಷದಿಂದ 30-40 ವರ್ಷದಿಂದ ಆಡಳಿತ ನಡೆಸ್ತಾ ಇದೆ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ. ಆದ್ರೆ ಒಂದು ಮಾರ್ಕೆಟ್ಗೆ ಜಾಗನ ಗುರುತಿಸ ನಮ್ಮ BN Ravikumar ಶಾಸಕರ ತಕ್ಷಣ ನಮ್ಮ ರೈತರನ್ನ ಮನವೊಲಿಸಿ ಸುಮಾರು 15 ಎಕರೆ ಇದೆ, ಅದನ್ನು ಕೂಡ ಮಾಡೋಕಿದ್ದಾರೆ.
ಇದೆ. ಅವರ ದೂರದೃಷ್ಟಿಗೆ ಅನುಗುಣವಾಗಿ ಈ ಒಂದು ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿ ಇವತ್ತು ಮೈತ್ರಿ ಪಕ್ಷಗಳ ಅಭ್ಯರ್ಥಿಯಾಗಿ ಇವತ್ತು ಏನು ನಮ್ಮ ಮಹೇಶ್ ಬಾಬು ಅವರು ಏನು ಇವತ್ತು ಮಲ್ಲೇಶ್ ಬಾಬುರವರು ಏನು ಇವತ್ತು ಅಭ್ಯರ್ಥಿಯಾಗಿ ಚುನಾವಣೆ ಕಣದಲ್ಲಿದ್ದಾರೆ, ಅವರನ್ನು ಗೆಲ್ಲಿಸ್ತಕ್ಕಂಥ ಕೆಲಸ ನಾವು ಎರಡೂ ಪಕ್ಷಗಳಿಂದ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಯಾಕಂದ್ರೆ ಇವತ್ತು ಒಂದು ಜೆಡಿಎಸ್ ಪಕ್ಷದಲ್ಲಿರ್ತಕ್ಕಂಥ ನಮ್ಮ ಶಾಸಕರ ಜೊತೆಗೆ ಜೆಡಿಎಸ್ ಪಕ್ಷದವರಾಗಿರ್ತಕ್ಕಂಥ ಸಂಸದರ ಜೊತೆಗೆ ಬಿದ್ದರೆ ಈ ಒಂದು ಕ್ಷೇತ್ರ ಪೂರ್ಣ ಅಭಿವೃದ್ಧಿ ಆಗೋದಕ್ಕೆ ಒಂದು ಅವಕಾಶ ಇರ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಈ ಒಂದು ಅವಕಾಶವನ್ನು ಉಪಯೋಗಿಸ್ಕೊಂಡು ಆ ಮಲ್ಲೇಶ್ ಬಾಬುರವರಿಗೆ ಹೆಚ್ಚಿನ ಮತಗಳನ್ನು ಹಾಕೋದ್ರ ಮುಖಾಂತರ ಇವತ್ತು ಅವರನ್ನು ಗೆಲ್ಲಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ.
ರಾಜ್ಯ ಬಡ್ಜೆಟ್ ಮಂಡನೆ ಆಗುವಂತ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಗೆ 18,000 ಕೋಟಿ ನಿಗದಿ ಮಾಡಿದ್ದೀವಿ ಅಂತ ಬೇರೆ ಪುಸ್ತಕದಲ್ಲಿ ಓದೋದಕ್ಕೆ ಮುಂದಾಗಿ ಓದ್ತಾರೆ. ಮತ್ತೆ ಇನ್ನೇನು ಮತ್ತೆ ಫೆಬ್ರವರಿ ಮಾರ್ಚ್ಗೆ ಬಡ್ಜೆಟ್ ಮೀಟಿಂಗ್ ಮಾಡಬೇಕಾದಂತ ಅನಿವಾರ್ಯತೆ ಬಂದಿದೆ ಅಂದಿದ ತಕ್ಷಣ ಅದರಲ್ಲಿ 2-3 ಸಾವಿರ ಕೋಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಖರ್ಚು ಮಾಡಿ ಉಳಿದಿದ್ದು ಕ್ಯಾಬಿನೆಟ್ ಡಿಸಿಷನ್ ಮಾಡಿಕೊಂಡು ಮತ್ತೆ ಆ ಫಂಡ್ಸ್ ವಾಪಸ್ ತಗೊಂಡು PWD, RDPR ಇಂಥ ಇಲಾಖೆಗಳಿಗೆ ಬದಲಾವಣೆ ಮಾಡಿಕೊಂಡು ಯಾವುದರಲ್ಲಿ ಸರ್ಕಾರಕ್ಕೆ ಹೆಚ್ಚು ಒತ್ತು ಸಿಗುತ್ತೆ ಅದಕ್ಕೆ ಖರ್ಚು ಮಾಡ್ತಕ್ಕಂಥದ್ದು, ಮತ್ತೆ ಪರಿಶಿಷ್ಟ ಜಾತಿ ವರ್ಗಗಳ ಜನರಿಗೆ ಬೇರೆ ಮೂತಿಗೆ ತುಪ್ಪ ಸವರುವಂತ ಕೆಲಸ ಮಾಡ್ತಕ್ಕಂಥದ್ದು ಇವ್ರಿಗೆ ಗೊತ್ತಿರ್ತಕ್ಕಂಥ ಒಂದು ವಿದ್ಯೆ. ಬಟ್ ನಾನು ಹೇಳ್ತಾ ಇರ್ತಕ್ಕಂಥದ್ದು ಸರಿನಾ ತಪ್ಪ ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ತಮ್ಮ ಮುಖೇನ ಒಂದು ವಿಷಯನ ಮನನ ಮಾಡೋದಕ್ಕೆ ಇಷ್ಟಪಡ್ತೇನೆ. ಇದಕ್ಕೆ ಪೂರಕವಾಗಿ ಸರ್ಕಾರ ಒಂದು ಶ್ವೇತಪತ್ರ ಹೊರಗಡೆ ತರಲಿ. ಪರಿಶಿಷ್ಟ ಜಾತಿಗೆ ನಾವು ಇಷ್ಟೇ ಖರ್ಚು ಮಾಡಿದ್ದೀವಿ, ಬಡ್ಜೆಟ್ ಅಲ್ಲಿ ನಿಗದಿ ಮಾಡೋದಕ್ಕಿಂತ ಜಾಸ್ತಿ ಖರ್ಚು ಮಾಡಿದ್ದೀವಿ, ಇಲ್ಲ ಇಷ್ಟೇ ಖರ್ಚು ಮಾಡಿದ್ದೀವಿ ಅಂತ ಹೇಳುವಂತ ಧೈರ್ಯ ನಿಜವಾಗ್ಲೂ ಕರ್ನಾಟಕ ಸರ್ಕಾರಕ್ಕೆ ಇಲ್ಲ. ಈ ಸಮುದಾಯಗಳ ಅಭಿವೃದ್ಧಿಗೋಸ್ಕರ ಈಗೇನು ಫೇಸ್ಬುಕ್ಕು, ವಾಟ್ಸಪ್ಪು ಎಲ್ಲ ರಾಜಪತ್ರಗಳಲ್ಲಿ ಮಾಡಿಸ್ಬಿಡ್ತಾರೆ, ಈಗ ಅರ್ಜಿ ಹಾಕೊಳ್ಬೇಕು ಅಂತ. ಗಂಗಾ ಕಲ್ಯಾಣ ಯೋಜನೆಗೆ 2,500 ಅರ್ಜಿ ಇದಾವೆ. ಈಗ ಎಲ್ಲ 4-5 ನಿಗಮಗಳಿಂದ ಕೂಡ 3, 4, 2 ಈ ತರ ಕೊಡ್ತಾರೆ. ಏನ್ ಅಭಿವೃದ್ಧಿ ಆಗ್ತೀವಿ ಇದರಿಂದ ಅಂತಕ್ಕಂಥದನ್ನ ತಮ್ಮ ಮುಖೇನ ನಾನು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಅದಲ್ದೇನೆ ಗೌರವಾನ್ವಿತ ಶಾಸಕರಾದಂತ BN Ravikumar ಅವರು, ಈ ವೇದಿಕೆ ಮೇಲೆ ಇರ್ತಕ್ಕಂಥವರು, ಮುಂದೆ ಕೂತಿರ್ತಕ್ಕಂಥ ಹಲವಾರು ನಮ್ಮ ಆತ್ಮೀಯರು ಅಂಬೇಡ್ಕರ್ ಭವನ ಆಗ್ಬೇಕು ಅಂತ ಹೇಳ್ಬಿಟ್ಟು ನನಗ್ ಗೊತ್ತಿರೋ ಮಟ್ಟಿಗೆ ಒಂದು 20 ವರ್ಷಗಳಿಂದ ಡಿಮ್ಯಾಂಡ್ ಇಟ್ಟು ಹೋರಾಟಗಳು ಮಾಡಿ ಇಷ್ಟೆಲ್ಲ ಪ್ರಯತ್ನ ಮಾಡಿದ್ರು ಕೂಡ ಯಾವೊಬ್ಬ ಚುನಾಯಿತ ಪ್ರತಿನಿಧಿ ಕೂಡ ಅದಕ್ಕೆ ಮುತುವರ್ಜಿ ಕೊಡ್ಲಿಲ್ಲ. ಅಂತ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ BN Ravikumar ಅವರು 4.5 ಕೋಟಿ ರೂಪಾಯಿಗಳನ್ನ ನಿಗದಿ ಮಾಡಿ ಇನ್ನೇನು ಟೆಂಡರ್ ಆಗಿ ಕೆಲಸ ಪ್ರಾರಂಭ ಆಗಬೇಕು. ಸೈಟ್ ಮಂಜೂರಾಗಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ. ಶಿಡ್ಲಘಟ್ಟ ಪಟ್ಟಣದ ಹೃದಯ ಸ್ಥಳದಲ್ಲಿ ಇವತ್ತು ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಒತ್ತು ಏನಿದೆ, ಇದನ್ನ ಮನಗಂಡಾಗ ನಿಜವಾಗಲೂ ಈ ಸಮುದಾಯಗಳ ಅಭಿವೃದ್ಧಿಗೆ ಅವ್ರಿಗೆ ಎಷ್ಟರ ಮಟ್ಟಿಗೆ ಕಾಳಜಿ ಇದೆ ಅಂತಕ್ಕಂಥ ವಿಷಯನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇಂಥ ಒಂದು ಪ್ರಮುಖವಾದಂತಹ ವಿಷಯಗಳನ್ನ ಮನಗಂಡು ಈ ಸಮುದಾಯಗಳ ಅಭಿವೃದ್ಧಿಗೆ ಒತ್ತು ಕೊಡ್ತಾ ಇರ್ತಕ್ಕಂಥ ಮಾನ್ಯ ಶಾಸಕರ ನಾಯಕತ್ವಕ್ಕೆ ಬೆಂಬಲ ಸೂಚಿಸ್ತಾ, ಏನು ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರದ ಮಿತ್ರ ಪಕ್ಷಗಳ NDA ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರಿದ್ದಾರೆ, ಅವರನ್ನ ಸರ್ವತೋಮುಖವಾಗಿ ಅಭಿವೃದ್ಧಿ ಆಗೋದಕ್ಕೆ ನಾವು ತಮ್ಮ ಮುಖೇನ ಮಲ್ಲೇಶ್ ಬಾಬು ಅವರಿಗೆ ಸಂಪೂರ್ಣವಾದಂತಹ ಬೆಂಬಲ ವ್ಯಕ್ತಪಡಿಸಬೇಕು ಅಂತ ವಿನಂತಿ ಮಾಡ್ತೀನಿ.
ಸಭಾ ಮೀಸಲು ಕ್ಷೇತ್ರಕ್ಕೆ ನಮ್ಮ ಮಹೇಶ್ ಬಾಬು ಅಂತ, ಮಲ್ಲೇಶ್ ಬಾಬು ಅಂತ ಒಬ್ಬ ಅಭ್ಯರ್ಥಿ ಜೆಡಿಎಸ್ ಮತ್ತು ಬಿಜೆಪಿ ಒಮ್ಮತದ ಅಭ್ಯರ್ಥಿನ ಇವತ್ತು ಆಯ್ಕೆ ಮಾಡಿ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಈ ತಾಲೂಕಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದವರು ಮತ್ತು ಬುಡಕಟ್ಟು ಸಮಾಜದವರು ಇವತ್ತು ನಾವು ಬೆಂಬಲಿಸಬೇಕಾದಂತಹ ಅವಶ್ಯಕತೆ ಇದೆ. ಇವತ್ತು ಈ ಘಟಕದಿಂದ ಸ್ವಾತಂತ್ರ್ಯ ಬಂದು 77 ವರ್ಷ ಆಗಿದೆ. ಕೇಂದ್ರ ಸರ್ಕಾರ 57 ವರ್ಷ ಇವತ್ತು ಸರ್ಕಾರ ಮಾಡಿದೆ ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರ 52 ವರ್ಷ ಸರ್ಕಾರ ಮಾಡಿದೆ. ಇವರ ಆಡಳಿತದ ಅವಧಿಯಲ್ಲಿ ನಾವು ಏನಾದ್ರೂ ಅವಲೋಕನ ಮಾಡಿದಾಗ ಈ ದೇಶದಲ್ಲಿ ಹೆಚ್ಚು ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡಿದೆ. ಇವತ್ತು ಜೀವನದ ಶೈಲಿ ನಾವೇನಾದ್ರೂ ಅರ್ಥ ಮಾಡ್ಕೊಂಡ್ರೆ ಇವತ್ತು ಸಾಕಷ್ಟು ಬಹಳ ಹಿಂದುಳಿದಿದ್ದಾರೆ. ಕಾಂಗ್ರೆಸ್ ಸರ್ಕಾರಗಳು ಏನು ಇವತ್ತು ನಾವು SC STಗಳಿಗೆ ಏನೋ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ಏನೋ ಹೇಳ್ತಾ ಇದ್ದಾವೆ, ಅದು ಬರೀ ಸುಳ್ಳು. ಅದೆಲ್ಲ ಇವತ್ತು ಕಾಂಗ್ರೆಸ್ಸು ಅನೇಕ ಇವತ್ತು ನಿರಂತರವಾಗಿ ನಮ್ಗೆ ಮೋಸ ಮಾಡ್ಕೊಂಡು ಬರ್ತಾ ಇದ್ದಾವೆ. ಇವತ್ತು ಕಾರಣ, ಇವತ್ತು ಚುನಾವಣೆಯ ಮುಖ್ಯ ವಾಹಿನಿಗೆ ಇವತ್ತು ಅಂಬೇಡ್ಕರ್ ಅವರ ಒಂದು ಇದನ್ನ ತಗೊಂಡ್ಬರ್ತಾ ಇದ್ದಾರೆ. ಇವತ್ತು ಬೇರೆ ಬೇರೆ ಪಕ್ಷಗಳು ಇವತ್ತು ಅಂಬೇಡ್ಕರ್ ಆ ರೀತಿ ಮೋಸ ಮಾಡಿದ್ರು, ಈ ರೀತಿ ಮೋಸ ಮಾಡಿದ್ರು, ಆಮೇಲೆ ಸಂವಿಧಾನ ಬದಲಾವಣೆ ಮಾಡಕ್ಕೆ ಇದು ಮಾಡ್ತಾ ಇದ್ದಾರೆ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಕಾಂಗ್ರೆಸ್ನವರು ಬರೀ ಇವತ್ತು ಬೊಬ್ಬೆ ಹೊಡಿತಾ ಇದ್ದಾರೆ.
ಹಾಗೆ ಯಾಕೆ ಕೋಮುವಾದಿ ಪಕ್ಷ ಅಂತ ಎಲ್ಲೂ ಕೂಡ ಬಿಜೆಪಿ ಸರ್ಟಿಫಿಕೇಟ್ ತಗೊಂಡಿಲ್ಲ? ಅದನ್ನ ಇಷ್ಟು ವರ್ಷ ಕಾಲ ಅವ್ರ ಮೇಲೆ ಗೂಬೆ ಕೂರಿಸುವಂಥದ್ದು ಮಾಡಿ ಅವರು ಬೇಳೆಗಳು ಬೇಯಿಸ್ಕೊಳ್ಳೋದಕ್ಕೆ ಈ ರೀತಿ ಬಣ್ಣನ ಕಟ್ಟಿ ಇವತ್ತು ಅಧಿಕಾರವನ್ನ ಮಾಡ್ಕೊಂಡ್ ಬಂದಿರ್ತಕ್ಕಂಥದ್ದು ನಾವೆಲ್ಲ ನೋಡ್ಕೊಂಡ್ ಬಂದಿದ್ವಿ. ಆದ್ರೆ ಮೊನ್ನೆ ಕೂಡ ಮೋದಿ ಅವರು ಸ್ಪಷ್ಟಗೊಳಿಸಿದರೆ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅನ್ನೋ ಕೆಲವೊಬ್ಬರ ಹೇಳಿಕೆಗಳು ಸತ್ಯ ಆ ಪಕ್ಷದಲ್ಲಿ ಇರ್ಬೋದು ಬಹುಶಃ. ಆದ್ರೆ ಅದಕ್ಕೆ ತಕ್ಕಂತೆ ಅವ್ರು ಯಾವ ರೀತಿ ಕ್ರಮ ಕೈಗೊಳ್ಬೇಕು ಅದನ್ನು ಕೈಗೊಂಡಿದ್ದಾರೆ. ಮೋದಿ ಕೂಡ ಮೊನ್ನೆ ಸ್ಪಷ್ಟಗೊಳಿಸಿದರೆ ಇವತ್ತು ಯಾವುದೇ ರೀತಿ ಸಂವಿಧಾನನ ಬದಲಾವಣೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ನಾವೆಲ್ಲರೂ ಕೂಡ ಅದರ ಅಡಿಯಲ್ಲಿ ನಾವು ಇವತ್ತು ಸೇವನೆ ಮಾಡ್ತಾ ಇದ್ದೇವೆ, ಅದು ಸತ್ಯಕ್ಕೆ ದೂರವಾದ ಮಾತು ಅನ್ನೋದನ್ನ ಅವರೇ ಕೂಡ ಸ್ಪಷ್ಟಪಡಿಸಿದ್ದಾರೆ ಅಂತ ಹೇಳ್ಬಿಟ್ಟು ಈ ಮಾತನ್ನ ಹೇಳ್ತಾ, ಇನ್ನು ಈ ಕಾಂಗ್ರೆಸ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗಿಂತ ನಾವ್ ಯಾರು ಕೂಡ ಬುದ್ಧಿವಂತರಲ್ಲ, ಅವರ ಒಂದು ಕಾಲ ಪಾದಕ್ಕೂ ನಾವ್ಯಾರು ಸಮಾನರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ, ಇವತ್ತು ಅವರೇ ಹೇಳ್ತಿರ್ತಕ್ಕಂಥ ಒಂದು ಮಾತನ್ನ ನಾವೆಲ್ಲಾ ಸಿದ್ಧಾಂತಗಳನ್ನ ಪಾಲನೆ ಮಾಡ್ತೀವಿ, ಅವ್ರು ಬರ್ದಿರ್ತಕ್ಕಂಥ ಸಂವಿಧಾನ ನಾವು ಸೌಲಭ್ಯ ತಗೊಳ್ತೀವಿ, ಅವ್ರು ಮಾಡ್ತಕ್ಕಂಥ ಎಲ್ಲ ಸಿದ್ಧಾಂತಗಳನ್ನ ನಾವು ಪಾಲನೆ ಮಾಡ್ತೀವಿ. ಆದ್ರೆ ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಂಗ್ರೆಸ್ ಇದು ಉರಿಯೋ ಮನೆ, ಇಲ್ಲಿ ನನ್ನ ಸಮುದಾಯದ ಹೋದ್ರೆ ನೀವು ಸುಟ್ಟು ಹೋಗ್ತೀರಾ ಅನ್ನೋದನ್ನ ಅವರೇ ನೇರವಾಗಿ ಒಂದು ಸಂದೇಶವನ್ನ ಕೊಟ್ಟಿರ್ತಕ್ಕಂಥದ್ದು ಇಡೀ ಜಗತ್ತಿಗೆ ಗೊತ್ತಿರುವಂಥದ್ದು. ಈಗಿದ್ರೂ ಕೂಡ ನಮ್ಮ ಸಮುದಾಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಈ ಸಮುದಾಯಗಳು ಇವತ್ತಿಗೂ ಅವರ ಮಾತನ್ನ ಧಿಕ್ಕರಿಸಿ ಮತ್ತೆ ಕಾಂಗ್ರೆಸ್ಗೆ ವೋಟ್ ಮಾಡೋಂಥದ್ದು ಇದು ಯಾವ ರೀತಿ ಒಂದು ಸ್ವಾಭಿಮಾನ ಅಂತ ಹೇಳಲಿಕ್ಕೆ ಆಗ್ತದ? ಇವತ್ತು ಯಾಕೆ ನಮ್ಮ ಸಮುದಾಯಗಳು ಇನ್ನೂ ಎಚ್ಚೆತ್ಕೊಳ್ತಾ ಇಲ್ಲ? ಇನ್ನು ಅಪ್ಪನ ಹಾಕಿದ ಆಲ್ದ ಮರ ಅಂತ ನಮ್ಮ ಹಳ್ಳಿ ಭಾಷೆ ಹೇಳ್ತಾರೆ. ಇದು ಕೂಡ ಹಾಗೆ ಕಾಂಗ್ರೆಸ್ ಪಕ್ಷ ಏನು ಅಂತಂದ್ರೆ ಇವತ್ತು ಯಾರೋ ಅಪ್ಪನ ಹಾಕಿದ ಆಲ್ದ ಮರದಲ್ಲಿ ಅವ್ರು ಇನ್ನೂ ವಾಸ ಮಾಡ್ಕೊಂಡಿರ್ಬೇಕು ಅನ್ನೋದನ್ನ ಇವತ್ತು ನಾನು ಸಂವಿಧಾನ ವಿಚಾರ ಅಂತ ಬಂದ್ರೆ ಇಡೀ 50-70 ವರ್ಷದ ಕಾಲ ಏನು ಆಳ್ವಿಕೆ ಮಾಡಿದೆ, ಇದುವರೆಗೂ ಒಬ್ಬ ಮುಖ್ಯಮಂತ್ರಿ ಕೂಗು ಬಹಳಷ್ಟು ವರ್ಷಗಳಿಂದ ನಾವು ಬಹಳಷ್ಟು ಕಡೆ ನಾವು ಕೂಗನ್ನ ಕೂಗ್ತಾನೆ ಇದೀವಿ. ಇದುವರೆಗೂ ಕಾಂಗ್ರೆಸ್ ಇಷ್ಟು ವರ್ಷ ಮತ್ತೆ ಇನ್ನೇನ್ ಮಾಡ್ತಾರೆ ಅನ್ನೋದನ್ನ ನಾನು ಇವತ್ತು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ಇನ್ನು ಎಷ್ಟು ವರ್ಷದ ಕಾಲ ಒಬ್ಬ ದಲಿತರನ್ನ ವೋಟ್ ಇದುವರೆಗೂ ಕೂಡ ಒಬ್ಬ ದಲಿತನ CM ಅನ್ನು ಮಾಡ್ಲಿಕ್ಕೆ ನಿಮ್ ಕಾಂಗ್ರೆಸ್ ಪಕ್ಷ ಆಗಿಲ್ಲ ಅಂತಂದಾಗ ಯಾಕೆ ಅಂತಂದ್ರೆ ಅಂತ ಇಡೀ ಈ ಪ್ರಪಂಚನೇ ಸಂವಿಧಾನವನ್ನ ಅಪ್ಕೊಳ್ಳೋ ಅಂತ ಒಂದು ಶ್ರೇಷ್ಠವಾದ ನಮ್ಗೆ ಒಂದು ಗ್ರಂಥವನ್ನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಸತ್ತಾಗ ಕನಿಷ್ಠ ಅವ್ರಿಗೆ ಒಂದು 6 ಅಡಿ 3 ಅಡಿ ಜಾಗ ಕೊಡ್ತಿರ್ತಕ್ಕಂಥದ್ದು ಅವತ್ತು ಎಷ್ಟು ವಿಪರ್ಯಾಸ ಅನ್ನೋದು ಇವತ್ತು ನಮ್ಗೆಲ್ಲವೂ ಗೊತ್ತಿದೆ. ಇಡೀ ಜಗತ್ ಜಾಗಿರ.
ಕನಿಷ್ಠ ಅವರ ಶವನ ಸಾಗಾಣಿಕೆ ಮಾಡ್ಲಿಕ್ಕೆ ಒಂದು ಫ್ಲೈಟ್ ಚಾರ್ಜಸ್ ಕೂಡ ಕೊಡ್ಲಿಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಅವತ್ತು ದುಡ್ಡಿರ್ಲಿಲ್ವ ಅಂತ ನಾನು ಇವತ್ತು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ ಬಹುಶಃ. ಹೀಗಾಗಿ ಇವರು ಯಾವ ಒಂದು ಮುಖವನ್ನು ಇಟ್ಕೊಂಡು ಇವತ್ತು ಅಂಬೇಡ್ಕರ್ನ ಹೆಸರು ತಿಳ್ಕೊತಾರೆ, ಅಂಬೇಡ್ಕರ್ ಬಗ್ಗೆ ಮಾತನಾಡ್ತಾರೆ, ಬರೀ ಮಾತಾಡ್ಲಿಕ್ಕೆ ಅಷ್ಟೇ ಸೀಮಿತನಾ ಅಂತ ಇವತ್ತು ನಾನು ಪ್ರಶ್ನೆ ಮಾಡಕ್ಕೆ ಬಯಸ್ತೇನೆ.
ಅನ್ನೋ ಒಬ್ಬ ಕಾಂಗ್ರೆಸ್ ಅಭ್ಯರ್ಥಿನ ಇದೇ ಕಾಂಗ್ರೆಸ್ ಕುತಂತ್ರದಿಂದ ಅವ್ರನ್ನ ಅವರು 7-8 ಸಾರಿ ಗೆದ್ದಿರಂತಹ ಒಬ್ಬ ಅಭ್ಯರ್ಥಿನ ಇವತ್ತು ಅವರ ಕುತಂತ್ರದಿಂದ ಈ ಕಾಂಗ್ರೆಸ್ ಅಂತ ಈ ಕಾಂಗ್ರೆಸ್ ಕುತಂತ್ರದಿಂದ ನಾವೆಲ್ಲನೂ ಇವತ್ತು ಬಲಿಪಶುಗಳಾಗ್ತಾ ಇದ್ದೀವಿ. ಅದನ್ನೆಲ್ಲ ತಾವೆಲ್ಲನೂ ಅರ್ಥ ಮಾಡ್ಕೋಬೇಕು.